ಎಲ್ಲ ಕಡೆ ಉತ್ತಮ ರೆಸ್ಪಾನ್ಸ್ ಬರ್ತಾ ಇದೆ. ವಿತ್ mandya ವಿಧಾನಸಭಾ ಕ್ಷೇತ್ರದಲ್ಲಿ ಹನ್ನೆರಡನೇ ತಾರೀಕು ಚಿಕ್ಕ ಮಂಡ್ಯದಿಂದ ಸ್ಟಾರ್ಟ್ ಮಾಡ್ತಿದ್ವಿ. ಮತ್ತು ಹದಿನಾರನೇ ತಾರೀಕು ನಾಲ್ಕು ಗಂಟೆಗೆ mandya ಸಿಟಿಯಲ್ಲಿ ಒಂದು ಹತ್ತು ಪಾಯಿಂಟಲ್ಲಿ ನಾವು ಪ್ರಚಾರ ಮಾಡ್ತಾಯಿದ್ವಿ. ಆಮೇಲೆ ನಾವೆಲ್ಲ ಗುಂಪು ಗುಂಪಲ್ಲಿ ಮನೆ ಮನೆ ಪ್ರಚಾರ, ಹಬ್ಬ ಕಳೆದಿದ ತಕ್ಷಣ, ಈ ಎರಡು ದಿನ ಹಬ್ಬ ಕಳೆದಿದ ತಕ್ಷಣ ಮನೆ ಮನೆ ಪ್ರಚಾರ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಚುನಾವಣೆ ನಮ್ಮದು.
ಸ್ಟಾರ್ ಪ್ರಚಾರಕರು ಏನಾದ್ರು ಬರ್ತಾ ಇದಾರೆ ಸರ್?
ramya ಅವರು ನಮ್ಮ ಮಂಡ್ಯಕ್ಕೆ ಬರ್ತಾರೆ. ಮತ್ತು ರಾಹುಲ್ ಗಾಂಧಿ ಅವ್ರದ್ದು ಹದಿನೇಳನೇ ತಾರೀಕು ಫಿಕ್ಸ್ ಆಗೋ ಥರ ಇದೆ. ಮಂಡ್ಯದಲ್ಲಿ ಒಂದು ಲಕ್ಷ ಜನ ಸೇರಿಸಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ರಾಹುಲ್ ಗಾಂಧಿ ಅವರು ಬರ್ತಾರೆ ಹದಿನೇಳನೇ ತಾರೀಕು ಮೋಸ್ಟ್ಲಿ
ramya ಅವರು ಕೂಡ ಅವತ್ತೇ ಬರ್ತಾರಾ, ಏನು ಸಪ್ರೇಟ್ ಅಂತ?
ಮೋಸ್ಟ್ಲಿ ಅವತ್ತು ಬರ್ಬೋದು, ಇಲ್ಲ ಅವ್ರನ್ನ ಒಂದಿನ ಮಂಡ್ಯದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಆಯ್ತು ಅಂತ ಒಪ್ಕೊಂಡಿದ್ದಾರೆ.
ಸರ್, ಅವ್ರು ಬರೋದ್ರಿಂದ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು?
ಪ್ರಾಬ್ಲಮ್ ಏ ಅವ್ರು ನಮ್ಮ ಭಾಳ ಅದ್ಭುತ ಕೆಲಸಗಳನ್ನ ಮಾಡಿದ್ದಾರೆ. ಮಹಿಳಾ ಯೂನಿವರ್ಸಿಟಿಯಿಂದ ಹಿಡಿದು ಕೇವಲ ಆರು ತಿಂಗಳಲ್ಲಿ ಜನ ನೋಡೋ ಥರ ಕೆಲಸವನ್ನು ramya ಮಾಡಿದ್ದಾರೆ. ಇವತ್ತು ಕೂಡ ಜನ ramya ಬಗ್ಗೆ, ಅವರ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನು ಮಾತಾಡ್ತಾರೆ. ramya ಬಂದರೆ ನಮಗೆ ಭಾಳ ಶಕ್ತಿ ಬರುತ್ತೆ, ಆನೆ ಬಲ ಬಂದಂಗೆ ಆಗುತ್ತೆ.
ರಾಹುಲ್ ಗಾಂಧಿ ಸರ್ ಫಿಕ್ಸ್ ಆಗಿದೆ ಏನು ಸರ್ ಅದು?
ಹದಿನೇಳನೇ ತಾರೀಕು ಇಲ್ಲ ಇಪ್ಪತ್ತನೇ ತಾರೀಕು ಎರಡರಲ್ಲಿ ಒಂದು ದಿನ ಮಂಡ್ಯಕ್ಕೆ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಒಂದು ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಫಿಕ್ಸ್ ಆಲ್ಮೋಸ್ಟ್ ಫಿಕ್ಸ್ ಆಗಿದೆ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ಅವತ್ ಅವತ್ತು
ಒಂದು ಲಕ್ಷ ಜನನ ಸೇರಿಸಿ ಮಾಡ್ತೀವಿ.
ರಾಜ್ಯ ನಾಯಕರು ಏನಾದ್ರು ಅವತ್ತೇನಾದ್ರು ಸಿ ಎಂ
ಸಿ ಎಂ ಅದು ಆ ಥರ ಏನಿಲ್ಲ. ಈಗ ರಾಹುಲ್ ಗಾಂಧಿ ಅವ್ರು ಬಂದಾಗ C M D C M ಬರಬೇಕು ಅಂತ ಏನಿಲ್ಲ. ಬಟ್ ಸಿ ಎಮ್ ಅವ್ರದ್ದು ಒಂದು ಡೇಟ್ ಕೊಡ್ತಾ ಇದ್ದಾರೆ, K R Pete, K R Nagar. D K Shivakumar ಅವ್ರದ್ದು ಒಂದು ದಿನ ಕೊಡ್ತಾ ಇದ್ದಾರೆ. ಅದು ಎಲ್ಲಿ ಅಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ಉಳಿಕೆ ದಿನಗಳನ್ನ ಪ್ರಚಾರದ ಮೂಲಕ ತಲುಪ ಜನರು ತಲುಪಿಸೋಕೆ ಎಲ್ಲ ರೀತಿ ಪ್ಲಾನ್ ನಡೀತಾ ಇದೆ.
ಎಲ್ಲ ಈಗ almost Maddur, Srirangapatna, K R Pete, K R K R ನಗರದಲ್ಲಿದ್ದಾರೆ ಇವತ್ತು ನಮ್ಮ ಅಭ್ಯರ್ಥಿಯವರು. ಈ ಇನ್ನೇ ಈ ಎರಡು ದಿನ ರಜಾ, ಹೊಸತಡಕು ಮತ್ತು ಯುಗಾದಿಗೆ ಮಾಡಲ್ಲ. ಹನ್ನೆರಡನೇ ತಾರೀಕು ನನ್ನ ಕ್ಷೇತ್ರದಲ್ಲಿದೆ, ಹದಿನಾರನೇ ತಾರೀಕು ನನ್ನ ಕ್ಷೇತ್ರದಲ್ಲಿದೆ. ಈ ಮಧ್ಯದಲ್ಲಿ ರಾಹುಲ್ ಗಾಂಧಿ ಅವ್ರ ಫಂಕ್ಷನ್ ಅಟೆಂಡ್ ಮಾಡಬೇಕಾಗುತ್ತೆ, ಸಿ ಎಮ್ ಅವ್ರು ಬಂದಾಗ ಅಟೆಂಡ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಡೆ ನಮ್ಮ ಅಭ್ಯರ್ಥಿ ಕವರ್ ಮಾಡಿದ್ದಾರೆ.